ಆತ್ಮೀಯ ಸಹೃದಯ ಸ್ಪರ್ಧಾರ್ಥಿಗಳೇ, ತಮ್ಮೆಲ್ಲರಿಗೂ Jnanavanimadhu YouTube ಚಾನಲ್ಗೆ ಸ್ವಾಗತ. ಕೆಲವು ದಿನಗಳ ಹಿಂದೆ ನೇಮಕಾತಿಯಲ್ಲಿ ಉದ್ಯೋಗ ಬಿಂದುಗಳು ಅಂದರೆ ರೋಸ್ಟರ್ ಪಾಯಿಂಟ್ಸ್ ಯಾವ ರೀತಿ ಇದೆ, ಪ್ರಸ್ತುತ ಹಲವಾರು ಚರ್ಚೆಯಲ್ಲಿ ಹಲವಾರು ಜನ ತಮ್ಮ ರೋಸ್ಟರ್ ಬಿಂದುಗಳನ್ನು ಬದಲಾವಣೆಯನ್ನು ಕೋರಿ ಅರ್ಜಿಯನ್ನು ಸಲ್ಲಿಸಿದರು, ಮನವಿಗಳನ್ನು ನೀಡ್ತಾ ಇದ್ರು. ನಾನು ಕೂಡ ನಮ್ಮ ಚಾನಲಲ್ಲಿ ಈ ಒಂದು ಮನವಿಗಳು ಅವೈಜ್ಞಾನಿಕವಾಗಿದೆ ಮತ್ತು ಅಪ್ರಸ್ತುತವಾಗಿದೆ, ಮತ್ತು ಈಗ ಒಳ ಮೀಸಲಾತಿ ಅನ್ವಯ ಬಿಟ್ಟಿರ್ತಕ್ಕಂತಹ ರೋಸ್ಟರ್ ಸರಿ ಇಲ್ಲ ಎಂಬುದು ಕೆಲವರು ವಾದ ಇತ್ತು. ನಾನು ಅವತ್ತೇ ಹೇಳಿದ್ದೆ, ಇದು ವೈಜ್ಞಾನಿಕವಾಗಿದೆ, ಕರೆಕ್ಟಾಗಿದೆ, ಅಥೆಂಟಿಕ್ ಆಗಿದೆ, ಹಾಗಾಗಿ ಎಲ್ಲರಿಗೂ ಸಾಮಾಜಿಕ ನ್ಯಾಯವನ್ನು ಕೊಡುವಂತಹ ರೋಸ್ಟರ್ ಪಾಯಿಂಟೇ ಆಗಿದೆ. ಇದನ್ನು ಬದಲಾವಣೆ ಮಾಡೋದು ಕಷ್ಟ, ಬದಲಾವಣೆ ಮಾಡೋದು ಅಷ್ಟು ಸುಲಭ ಇಲ್ಲ, ಕಷ್ಟ. ಇದೇ ರೋಸ್ಟರ್ ಪಾಯಿಂಟು ಮುಂದುವರಿತದೆ ಎಂಬ ಮಾತನ್ನು ಹೇಳಿದ್ದೆ. ಈಗ ಅದರ ಪೂರಕವಾಗಿ ಸೇಮ್ ನಾವು ಏನು ನಮ್ಮ ವಿಡಿಯೋದಲ್ಲಿ ಹೇಳಿದ್ದು ಅದೇ ಮಾಹಿತಿಯನ್ನು ಯಥಾವತ್ತಾಗಿ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ತಿಳಿಸಿದ್ದಾರೆ. ಒಂದು ಮುಂಬಡ್ತಿ ಮತ್ತು ಬ್ಯಾಕ್‌ಲಾಗ್ ಹುದ್ದೆ ಸಂಬಂಧಿಸಿದಂತಹ ಸಭೆಯಲ್ಲಿ ಹಲವಾರು ಚರ್ಚೆಗಳನ್ನು ಮಾಡಿ ಈ ಒಂದು ವಿಚಾರವನ್ನು ಕುರಿತು ಅಂತಿಮವಾಗಿ ಒಂದು ವರದಿಯನ್ನು ನೀಡಿದರೆ, ವರದಿ ಸೇಮ್ ನಾವು ನಮ್ಮ ಚಾನಲಲ್ಲಿ ಏನನ್ನ ಡಿಸ್ಕಸ್ ಮಾಡಿದ್ದೋ ಅದೇ ಬಂದಿದೆ. ಏನು ಡಿಸ್ಕಸ್ ಮಾಡಿದ್ದೋ ಮತ್ತು ಈಗ ಬ್ಯಾಕ್ಲಾಗಲ್ಲಿ ಏನೆಲ್ಲ ನಿಯಮಗಳು ಬದಲಾವಣೆ ಆಗ್ತಾ ಇದೆ ಅಂತ ನೋಡೋಣ ಬನ್ನಿ.
ಸಿ ಪ್ರವರ್ಗ ಬಿಗೆ, ನೆಕ್ಸ್ಟ್ ಹದಿನೈದನೇ ಹುದ್ದೆ ಪ್ರವರ್ಗ ಸಿಗೆ. ಹೀಗೆ ಮೂರು ಕ್ಯಾಸ್ಟ್ಗೂ ಕೂಡ ಸಮಾನವಾಗಿ ನೀಡಿದ್ದಾರೆ. ಮತ್ತೆ ಆರು ಆರು ಐದು ಪರ್ಸೆಂಟ್ಗೆ ಏನ್ ಅನುಕೂಲ ಆಗಬೇಕು ಆ ರೀತಿ ರೋಸ್ಟರ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ಹಾಗಾಗಿ ಇದು ಸೈಂಟಿಫಿಕ್ ಇದೆ, ಅಧಿಕೃತವಾಗಿದೆ ಮತ್ತೆ ಸರಿ ಇದೆ. ಇದನ್ನ ವೆಬ್ಸೈಟ್ ಅಲ್ಲಿ ನೀವು ನೋಡಿ ಡೌನ್ಲೋಡ್ ಮಾಡ್ಕೋಬಹುದು. ಬದಲಾವಣೆ ಚೇಂಜಸ್ ಏನಾದ್ರು ಆಗುತ್ತಾ ಸರ್ ಅಂದ್ರೆ ಬದಲಾವಣೆ ಚೇಂಜಸ್ ಮಾಡಕ್ ಕಷ್ಟ. ಯಾಕೆಂದ್ರೆ ಮೇಲಿನ ಎಂಟು ಹುದ್ದೆಗಳಿದೆಯಲ್ಲ ಅದನ್ನ ಹಾಗೆ ಇಟ್ಕೋಬೇಕಾಗತ್ತೆ. ಯಾಕೆಂದ್ರೆ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಕೊಟ್ಟಿದೀವಿ ಮತ್ತೆ ಎಲ್ರಿಗೂ ಮೀಸಲಾತಿಯನ್ನ ಕೊಟ್ಟಿರೋದ್ರಿಂದ ಎಂಟನ್ನು ಕೂಡ ನಾವು ಪರಿಗಣನೆ ತಗೋಬೇಕಾಗತ್ತೆ. ಅದರಲ್ಲಿ ಸಾಮಾನ್ಯ ಅಭ್ಯರ್ಥಿನೂ ಕೂಡ ಒಂದು ಭಾಗ, ಹಾಗಾಗಿ ಎಲ್ಲರನ್ನೂ ಕೂಡ ತಗೋಬೇಕಾಗಿರೋದ್ರಿಂದ ಆಗ ಅಷ್ಟನ್ನ ಚೇಂಜಸ್ ಮಾಡೋದು ಕಡಿಮೆ. ಇನ್ನು ಹದಿನೈದನೇ ಹುದ್ದೆ ಇದೆಯಲ್ಲ, ಅದರಲ್ಲಿ ಪ್ರವರ್ಗ ಸಿ ಗೆ ಒಂದು ಪರ್ಸೆಂಟ್ ರಿಸರ್ವೇಶನ್ ವ್ಯತ್ಯಾಸ ಆಗಿದೆ ಎಂಬುದು ಆ ಇತ್ತೀಚಿನ ಮಸೂದೆಯಲ್ಲಿ ಬರ್ತಕ್ಕಂಥದ್ದು. ಅದೇನಾದ್ರು ಬದಲಾವಣೆ ಆದ್ರೆ ಆಗ್ಬೋದು, ಅದ್ ಬಿಟ್ರೆ ಆಲ್ಮೋಸ್ಟ್ ಕರೆಕ್ಟ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್.
ತಾವು ಏನು ವಿಡಿಯೋನ ನೋಡ್ಕೊ ಬಂದ್ರಿ, ಅದೇ ಸಂಬಂಧಿಸಿದಂತೆ ಈ ಹಿಂದಿನ ಅಂದ್ರೆ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರನೇ ತಾರೀಕು ನಡೆದಂತಹ ಒಂದು ಸಭೆಯ ತೀರ್ಮಾನದಲ್ಲಿ, ಯಾವ ಸಭೆ ಅಂದ್ರೆ ಬ್ಯಾಕ್‌ಲಾಗ್ ಹುದ್ದೆಗಳ ಭರ್ತಿಗಾಗಿ ರಚಿಸುವಂತಹ ಸಚಿವ ಸಂಪುಟ ಉಪಸಮಿತಿ ಸಮಿತಿಯಲ್ಲಿ ನಡೆದಂತಹ ಸಭೆಯ ನಡಾವಳಿಗಳ ಬಗ್ಗೆ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ನಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಆ ಸಭೆಯಲ್ಲಿ ಏನೇನು ಹಾಜರಾಗಿದ್ದರು, ಯಾರ್ಯಾರೆಲ್ಲ ಹಾಜರಾಗಿದ್ದರು ಎಂಬುದನ್ನು ತಿಳಿಸೋರೆ, ಮತ್ತೆ ಸಭೆಯಲ್ಲಿ ಏನೆಲ್ಲ ಡಿಸ್ಕಸ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಕೂಡ ಈ ಒಂದು ಆದೇಶದಲ್ಲಿ ತಿಳಿಸಿದ್ದಾರೆ. ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಉಪಸಮಿತಿ, ಸಚಿವ ಸಂಪುಟದ ಉಪಸಮಿತಿಯಲ್ಲಿ ಬ್ಯಾಕ್‌ಲಾಗ್ ಹುದ್ದೆಗಳ ಸಂಬಂಧಿಸಿದಂತೆ ಆ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತೆ ಕೆ ಎಚ್ ಮುನಿಯಪ್ಪ ಸಾಹೇಬರು ಎಲ್ಲರೂ ಕೂಡ ಈ ಒಂದು ಸಮಿತಿಯಲ್ಲಿ ಪಾಲ್ಗೊಂಡು ಕೆಲವೊಂದು ವಿಚಾರಗಳನ್ನ ಮಂಡಿಸಿದ್ರು. ನೆಕ್ಸ್ಟು ಆ ವಿಚಾರಗಳ ಕುರಿತು ಚರ್ಚೆ ಆಗೈತೆ. ಮೊದಲನೇದಾಗಿ ಏಕ ಹುದ್ದೆ ಇದ್ದಲ್ಲಿ ಮೀಸಲಾತಿ ಅನ್ವಯಿಸದೇ ಇರುವ ಬಗ್ಗೆ, ವಿಷಯವಾರು ಮೀಸಲಾತಿ ಅನ್ವಯಿಸುವ ಬಗ್ಗೆ. ಕೆಲವೊಂದು ಹುದ್ದೆಗಳಲ್ಲಿ ಒಂದೇ ಹುದ್ದೆ ಬರ್ತಾ ಇದೆ, ಅದರಲ್ಲಿ ಯಾವುದೇ ಮೀಸಲಾತಿಯನ್ನ ಅನ್ವಯಿಸ್ತಾ ಇಲ್ಲ, ಕೇವಲ ಅದನ್ನ ಜನರಲ್ ಆಗಿ ಪರಿಗಣಿಸ್ತಾ ಇದ್ದಾರೆ. ಒಂದು ಹುದ್ದೆಗಳು ಈ ರೀತಿ ಮಾಡೋದ್ರಿಂದ ಮೀಸಲಾತಿ ವ್ಯವಸ್ಥೆಗೆ ಧಕ್ಕೆ ಆಗ್ತಾ ಇದೆ ಎಂಬ ವಿಚಾರವನ್ನ ಆ ಹೇಳಿದ್ದಾರೆ. ಮತ್ತೆ ಹದಿನಾರು ಹನ್ನೊಂದು ತೊಂಬತ್ತೈದರಂತೆ ಸಿವಿಲ್ ಸೇವೆಗಳಲ್ಲಿ ಒಂದೇ ಇದ್ದಿರುವ ವೃಂದಗಳಲ್ಲಿ ಮೀಸಲಾತಿ ಅನ್ವಯಿಸುವುದಿಲ್ಲ ಎಂದು ಕೂಡ ಆದೇಶ ಮಾಡಲಾಗಿರುತ್ತೆ ಹಿಂದೆ. ಈ ಆದೇಶದಿಂದ ಆ ಮೊದಲನೇ ಹುದ್ದೆ ಎಸ್ ಸಿ ಕ್ಯಾಟಗರಿಗಳಿಗೆ ನೂರು ಹುದ್ದೆಗಳನ್ನ ಪರಿಗಣಿಸಿದಾಗ ರೋಸ್ಟಲ್ಲಿ ಇರೋದ್ರಿಂದ ಆ ಹುದ್ದೆ ಆ ಎಸ್ ಸಿ ಸಮುದಾಯಕ್ಕೆ ಮಿಸ್ ಆಗ್ತಾ ಇದೆ ಎಂಬುದು ಈ ಒಂದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡೆದಂತಹ, ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಆ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಗೈತೆ. ನೆಕ್ಸ್ಟ್ ಈ ವಿಷಯ ಈ ಕುರಿತು ಚರ್ಚೆ ಮಾಡಿ ಏನ್ ಮಾಡಿದ್ದಾರೆ ಅಂದ್ರೆ, ನೆಕ್ಸ್ಟ್ ಎಲ್ಲ ಸುಮಾರು ಅದಕ್ಕೆಲ್ಲ ಸಂಬಂಧಂತಹ ಒಂದು ಯಾವ್ಯಾವ ಇದ್ರಲ್ಲಿ ಏನೇನಾಗಿದೆ, ಏನೇನು ಆದೇಶಗಳಾಗಿದೆ, ಅದಾದ ನಂತರ ಅವೆಲ್ಲವನ್ನು ಕೂಡ ಚರ್ಚೆ ಮಾಡಿದ್ದಾರೆ. ಕೆಲವೊಂದು ಇಲಾಖೆಗಳಲ್ಲೂ ಕೂಡ ಈ ರೀತಿ ಆಗಿರತಕ್ಕಂಥದ್ದು. ಮತ್ತೆ ಈ ಒಂದು ಕುರಿತಂತೆ ಒಂದೇ ಶ್ರೇಣಿ ಹುದ್ದೆಗಳನ್ನ ಯಾವ ರೀತಿ ಬದಲಾವಣೆಗಳನ್ನ ಮಾಡಲಾಗಿದೆ ಎಂಬುದನ್ನು ಕೂಡ ತಿಳಿಸಿದ್ದಾರೆ. ಮತ್ತೆ ಮಾನ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು ಕೂಡ ಏನ್ ಹೇಳಿದ್ದಾರೆ ಅಂದ್ರೆ, ಮೂರೂ ಪ್ರವರ್ಗಗಳಿಗೂ ಯಾವುದೇ ರೀತಿ ಆ ಹಾನಿಯಾಗಬಾರದು, ಎಲ್ರಿಗೂ ಕೂಡ ಸಮವಾಗಿ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ಆ ರೀತಿ ನಿಯಮಗಳನ್ನ ರೂಪಿಸಿ ಎಂಬ ಮಾತುಗಳನ್ನು ಕೂಡ ಈ ಒಂದು ಸಭೆಯಲ್ಲಿ ಆಡಿದ್ದಾರೆ. ಒಟ್ಟಾರೆ ಆ ಬ್ಯಾಕ್‌ಲಾಗ್ ಹುದ್ದೆಗಳಲ್ಲಿ ಏನನ್ನ ಗುರುತಿಸಿದ್ದಾರೆ ಅಂದ್ರೆ ಕೆಲವೊಂದು ಇಲಾಖೆಗಳಲ್ಲಿ, ಸಂಸ್ಥೆಗಳಲ್ಲಿ, ನಿಗಮಗಳಲ್ಲಿ, ಮಂಡಳಿಗಳಲ್ಲಿ, ವಿಶ್ವವಿದ್ಯಾಲಯಗಳು ಎಲ್ಲರೂ ಸೇರಿದಂತೆ ಇಪ್ಪತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತಾರು ಹುದ್ದೆಗಳನ್ನು ಗುರುತಿಸಲಾಗಿದೆ. ಈ ಪೈಕಿ ಹತ್ತೊಂಬತ್ತು ಸಾವಿರದ ಏಳ್ನೂರು ಏಳ್ನೂರ ಒಂಬತ್ತು ಹುದ್ದೆಗಳನ್ನು ಭರ್ತಿ ಮಾಡಲಾಗಿದೆ. ಕೆಲವೊಂದು ಸಂಸ್ಥೆಗಳು ಆರ್ಥಿಕ ನಷ್ಟ ಮತ್ತು ಕಾರ್ಯಭಾರವಿಲ್ಲದೆ ಮುಚ್ಚಲಾಗೈತೆ. ಇನ್ನು ಏಳ್ನೂರ ತೊಂಬತ್ತೈದು ಬ್ಯಾಕ್‌ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡುವುದರಿಂದ ವಿನಾಯಿತಿ ಕೋರಲಾಗುತ್ತದೆ. ಉಳಿದಂತೆ ಪ್ರಸ್ತುತ ಎಂಟುನೂರ ಎಪ್ಪತ್ತೆರಡು ಬ್ಯಾಕ್‌ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡುವುದು ಬಾಕಿ ಇರುತ್ತದೆ ಎಂದು ಸಭೆಗೆ ತಿಳಿಸಿದ್ದಾರೆ. ಅಂದ್ರೆ ಎಂಟುನೂರ ಎಪ್ಪತ್ತೆರಡು ಹುದ್ದೆಗಳು ಕಾಲಾಗುವ ಸಾಧ್ಯತೆ ಇದೆ. ಈ ಒಂದು ಬ್ಯಾಕ್‌ಲಾಗ್ ಅಲ್ಲಿ ಎಂಟುನೂರ ಎಪ್ಪತ್ತೆರಡು ಬ್ಯಾಕ್‌ಲಾಗ್ ಹುದ್ದೆಗಳು ಬಾಕಿ ಇರುತ್ತವೆ. ಮುಂದಿನ ದಿನಗಳಲ್ಲಿ ಇದನ್ನ ತುಂಬುವಂತಹ ಕೆಲಸವನ್ನ ಮಾಡ್ತಾರೆ. ನೆಕ್ಸ್ಟ್ ಮಾನ್ಯ ಕಾನೂನು ಸಂಸದೀಯ ಸಚಿವರು ಕೂಡ ಈ ಬ್ಯಾಕ್‌ಲಾಗ್ ಹುದ್ದೆಗಳನ್ನ ಗಮನಿಸಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಅನುಕೂಲವಾಗುವ ರೀತಿ ಮಾಡ್ತೀವಿ ಎಂಬ ಮಾತುಗಳನ್ನು ಕೂಡ ಈ ಒಂದು ಸಭೆಯಲ್ಲಿ ತಿಳಿಸಿದ್ದಾರೆ. ಸರ್, ನೀವು ಹೇಳಿದ್ರಲ್ಲ ಆ ವಿಚಾರ ಬರ್ಲೇ ಇಲ್ವಲ್ಲ ಸರ್ ಅಂತ ಕೇಳ್ತಾ ಇದ್ರಿ. ಖಂಡಿತ ನಾವು ಹೇಳಿದಂತಹ ವಿಚಾರ ಬಂದಿದೆ. ಏನು ಅಂದ್ರೆ ಅದು ರೋಸ್ಟರ್ ಪಾಯಿಂಟ್ಸ್ ಬಗ್ಗೆ, ರೋಸ್ಟರ್ ಪಾಯಿಂಟ್ಸ್ ಬಗ್ಗೆ ಬಂದಿದೆ. ಇಲ್ಲಿ ನೋಡಿ, ಇಪ್ಪತ್ತು ಆರು ಎರಡ್ ಸಾವಿರದ ತೊಂಬತ್ತೈದರಲ್ಲಿ ನೂರ ಬಿಂದುಗಳ ಅನ್ವಯ ರೋಸ್ಟರ್ ಅನ್ನ ಪರಿಗಣಿಸಿ ಮಾಡಲಾಗಿತ್ತು. ಅವಾಗ ಎಷ್ಟಿತ್ತು ಅಂದ್ರೆ ಹದಿನೈದು ಪರ್ಸೆಂಟ್ ಇತ್ತು. ಎಷ್ಟಿತ್ತು? ಹದಿನೈದು ಪರ್ಸೆಂಟ್ ಇತ್ತು. ಯಾರಿಗೆ? ಪರಿಶಿಷ್ಟ ಜಾತಿಯವರಿಗೆ ಹದಿನೈದು ಪರ್ಸೆಂಟ್ ಇತ್ತು, ಪರಿಶಿಷ್ಟ ಪಂಗಡಕ್ಕೆ ಮೂರು ಪರ್ಸೆಂಟ್ ಇತ್ತು. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರೋಸ್ಟರ್ನ ಬದಲಾವಣೆ ಮಾಡ್ತಾರೆ. ಯಾಕೆಂದ್ರೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಿದಂಥ ಸಂದರ್ಭದಲ್ಲಿ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ರೋಸ್ಟರ್ ಅನ್ನ ಮಾಡಿದಾಗ ಒಟ್ಟಾರೆ ಅದೇ ನೂರು ಬಿಂದುಗಳಲ್ಲಿರ್ತಕ್ಕಂಥದ್ದನ್ನ ಪರಿಶಿಷ್ಟ ಜಾತಿಗೆ ಹದಿನೇಳು ಮತ್ತೆ ಪರಿಶಿಷ್ಟ ಪಂಗಡದವರಿಗೆ ಏಳು ರೋಸ್ಟರ್ ಬಿಂದುಗಳನ್ನ ನಿಗದಿಪಡಿಸ್ತಾರೆ. ಎಷ್ಟರಲ್ಲಿ? ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಮೊದಲಿದ್ದು ತೊಂಬತ್ತೈದರಲ್ಲಿ ಏನಿತ್ತು ಅದನ್ನೇ ಯಥಾವತ್ತಕ್ಕೆ ತಗೊಂಡು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ತಾರೆ. ನೂರು ಹುದ್ದೆಗಳಲ್ಲಿ ಕೆಲವೊಂದು ಸಾಮಾನ್ಯ ಹುದ್ದೆಗಳನ್ನ ಕಡಿತಗೊಳಿಸಿ ಆ ರೋಸ್ಟರ್ ಬಿಂದುಗಳನ್ನ ಎಸ್ ಸಿ ಮತ್ತೆ ಎಸ್ ಟಿ ಪಂಗಡದವರಿಗೆ ಹೆಚ್ಚಿನ ಪರ್ಸೆಂಟೇಜ್ ಎಷ್ಟು ಜಾಸ್ತಿ ಆಗಿತ್ತೋ ಅಷ್ಟನ್ನ ನೀಡ್ತಾರೆ. ನೆಕ್ಸ್ಟ್ ಅದಾದ ನಂತರ ಈಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಇದೇ ರೋಸ್ಟರ್ ಬಿಂದುವನ್ನ ಮುಂದುವರಿಸಿದ್ದಾರೆ. ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಪರಿಶಿಷ್ಟ ಜಾತಿಗಳನ್ನು ಉಪವರ್ಗೀಕರಣದೊಂದಿಗೆ ಪರಿಷ್ಕೃತವಾಗಿ ನಿಗದಿಪಡಿಸಿ ಆದೇಶಿಸಲಾಗಿರುತ್ತದೆ. ನಾನು ಹೇಳಿದ್ದನ್ನೇ.
ನಾವು ಹೇಳಿದ್ದು ಇದನ್ನೇ, ಇಲ್ಲಿ ಹೇಳಿರೋದು ಇದನ್ನೇ. ನಾವು ಸುಮಾರು ಎರಡು ತಿಂಗಳ ಮುಂಚಿತವಾಗಿಯೇ ಈ ವಿಚಾರವನ್ನ ನಿಮ್ಮ ಮುಂದೆ ತಂದಿದ್ದು. ನೆಕ್ಸ್ಟ್, ಮೂವ ಕಳೆದ ಮೂವತ್ತು ವರ್ಷಗಳಿಂದ ಅನುಸರಿಸಲಾಗ್ತಿರುವ ರೋಸ್ಟರ್ ಬಿಂದುಗಳ ಬಗ್ಗೆ ಯಾವುದೇ ಆಕ್ಷೇಪಣೆ ಇಲ್ಲದೆ ಇದ್ದರಿಂದ. ಅಲ್ಲ ಸ್ವಾಮಿ, ಕೆಲವು ಮೂವತ್ತು ವರ್ಷದಿಂದ ಯಾವುದೇ ನೀವು ಆಕ್ಷೇಪಣೆಗಳನ್ನೇ ಸಲ್ಲಿಸಿಲ್ಲ. ನೀವು ಮೇಲ್ಕಂಡಂತೆ ತೊಂಬತ್ತೈದರಲ್ಲಿ ಆ, ಆಗಿರ್ತಕ್ಕಂಥ ಅದರ ಹಿಂದೆ ಮತ್ತು ಪ್ರಸ್ತುತ ಯಾವುದೇ ರೋಸ್ಟರ್ ಪಾಯಿಂಟ್ಗಳನ್ನ ಇದು ಮಾಡಿಲ್ಲ. ಆದ್ರೆ ಏನ್ ಮಾಡ್ತಾ ಇದ್ರಿ, ಈಗ ಒಳ ಮೀಸಲಾತಿ ತಂದ ತಕ್ಷಣ ಇದನ್ನ ಇದು ಮಾಡ್ತಾ ಇದ್ರಿ, ಇದೊಂದು ಅವೈಜ್ಞಾನಿಕ. ಕನಿಷ್ಠ ಪಕ್ಷ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ಕೆಲವೊಂದು ಆದೇಶಗಳನ್ನ, ಸರ್ಕಾರಿ ಆದೇಶಗಳನ್ನ ಓದ್ಕೊಂಡಿರ್ಬೇಕು. ಕೆಲವ್ರು ಏನ್ ಮಾಡಿರ್ತಾರೆ ಅಂದ್ರೆ ವಾಟ್ಸಪ್ ಯೂನಿವರ್ಸಿಟಿಲಿ ಓದ್ಕೊಬಿಟ್ಟಿರ್ತಾರೆ, ಯಾರೋ ಬರ್ದದನ್ನೇ ನಂಬಿಡ್ತಾರೆ. ಹಾಗಾಗಿ ನಮ್ ತರ ನೀವು ಕೂಡ ಯೂನಿವರ್ಸಿಟಿಗಳಲ್ಲಿ ಓದಿ, ನಾನಂತೂ ಸರ್ಕಾರಿ ಸ್ಕೂಲಲ್ಲೇ ಓದಿರೋದು, ಹಾಗಾಗಿ ನಾನು ಸರ್ಕಾರಿ ಆದೇಶಗಳನ್ನೇ ನಂಬೋದು. ಏನ್ ಸರ್ಕಾರಿ ಆದೇಶಗಳಿದೆ ಅದನ್ನ ವೆಬ್ಸೈಟ್ ಅಲ್ಲಿ ಇರುತ್ತೆ. ಈಗ ಟೆಕ್ನಾಲಜಿ ಫಾಸ್ಟ್ ಇದೆ, ವೆಬ್ಸೈಟ್ಗಳಲ್ಲಿ ಸಿಗುತ್ತೆ ಮಾಹಿತಿಗಳು. ಪ್ರತಿಯೊಂದು ಇಲಾಖೆಯ ಸರ್ಕಾರಿ ಸುತ್ತೋಲೆಗಳನ್ನ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಪ್ರತಿಯೊಬ್ಬರಿಗೂ ತಲುಪುವ ರೀತಿಯನ್ನ ಮಾಡಿದೆ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂದ್ರೆ ಸರ್ಕಾರದ ಅಧಿಕೃತ ವೆಬ್ಸೈಟ್ಗಳಲ್ಲಿ ಅಥವಾ ಅಧಿಕೃತ ಪುಸ್ತಕಗಳಲ್ಲಿ ಅದನ್ನ ಓದ್ಕೊಂಡು ನಂತರ ಅದನ್ನ ಹೇಳ್ಬೇಕು. ರೋಸ್ಟರ್ ಪಾಯಿಂಟ್ ಒಂದನ್ನು ಯಾವ್ದಾದ್ರು ನಾವು ಗುರುತಿಸ್ಬಿಡೋದು, ವಾಟ್ಸಪ್ಗೆ ಹಾಕ್ಬಿಡೋದು, ಅದನ್ನ ಎಲ್ಲರೂ ಪಾಪ ಹೌದಲ್ವಾ ಹೌದಲ್ವಾ ಅಂತ ಅನ್ಕೊಳ್ಳೋದು. ಮತ್ತೆ ಅದನ್ನ ಏನ್ ಮಾಡೋದು, ಸಮಾಜದಲ್ಲಿ ಗೊಂದಲವನ್ನ ಸೃಷ್ಟಿಯಾಗುತ್ತೆ. ಅದು ನಾವು ಕೊಡುವಂತ ತಪ್ಪು ಮಾಹಿತಿ. ಒಬ್ಬ ಉನ್ನತ ಸ್ಥಾನದಲ್ಲಿ ವ್ಯಕ್ತಿಗಳು ಇರ್ತಕ್ಕಂಥವ್ರು, ಪ್ರಜ್ಞಾವಂತರು ಏನ್ ಮಾಡ್ಬೇಕು ಅಂದ್ರೆ ಸರಿಯಾದ ಮಾಹಿತಿಗಳನ್ನ ಸಮಾಜಕ್ಕೆ ನೀಡಬೇಕು. ಒಂದು ವೇಳೆ ನಾವೇನಾದ್ರೆ ತಪ್ಪು ಮಾಹಿತಿಯನ್ನ ನೀಡಿದಾಗ ತಪ್ಪೇ ನಿಜವಾಗಿ ಸಮಾಜದಲ್ಲಿ ಕೆಲವೊಂದು ವಿಚಾರಗಳಿಗೆ ಗೊಂದಲವನ್ನ ಸೃಷ್ಟಿಯಾಗುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂದ್ರೆ ಸರ್ಕಾರದ ಅಧಿಕೃತ ಆದೇಶಗಳನ್ನ ಕುರಿತು ಓದಿ ಅದರಲ್ಲಿ ಬಂದಂತ ಮಾಹಿತಿಯನ್ನ ಜನರಿಗೆ ತಿಳಿಸುವಂತಿರಬೇಕು. ಒಂದು ವೇಳೆ ಅಲ್ಲೇನಾದ್ರೆ ಬದಲಾವಣೆಗಳು ತಪ್ಪುಗಳೇನಾದ್ರು ಇದ್ದರೆ ಅದನ್ನ ಗುರುತಿಸಿ ಹೇಳಬೇಕೇ ವಿನಃ ನಾವೇ ಸ್ವತಃ ಕ್ರಿಯೇಟ್ ಮಾಡಿ ಮಾಡ್ತಕ್ಕಂಥದ್ದು ತಪ್ಪು. ಈ ಒಂದು ಮಾಹಿತಿ ತಮ್ಗಿರ್ಲಿ. ನಾವು ಮೊದಲೇ ಈ ಒಂದು ರೋಸ್ಟರ್ ಬಿಂದುವಿನ ಬಗ್ಗೆ ತಿಳಿಸಿದ್ದು ಅದೇ ರೀತಿ ಈಗ ಸರಿ ಇದೆ ನೋಡಿ. ಮೂವತ್ತು ವರ್ಷಗಳಿಂದ ಯಾವುದೇ ರೀತಿ ನೀವು ಇದಿಲ್ಲ, ಹಾಲಿ ಇದ್ದ ರೋಸ್ಟರ್ ಬಿಂದುಗಳು ಸರಿ ಇದೆ, ಇದನ್ನ ಮುಂದುವರಿಸೋ ಬಗ್ಗೆ ಉಪಸಮಿತಿಯಲ್ಲಿ ವಿವರಣೆ ಮಾಡಿದ್ದಾರೆ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರು. ಅವರು ತಮ್ಮ ಮುಂದೆ ಈಗಲೂ ಕೂಡ ಪ್ರಸ್ತುತಪಡಿಸಿ ವಿವರಿಸ್ತಾ ಇದ್ದಾರೆ. ಇನ್ನು ಮುಂದೆನೂ ಕೂಡ ಅದರಂತೆ ಆ ಆಡಳಿತ ಸುಧಾರಣಾ ಇಲಾಖೆ ಅದನ್ನೇ ಫಾಲೋ ಮಾಡುತ್ತೆ. ಹಾಗಾಗಿ ಇದ್ರ ಬಗ್ಗೆ ಆ, ಸಮ ಸಮರ್ಥಿಸಿಕೊಳ್ಳಬಹುದಾಗಿದೆ ಅಂತ ಕೂಡ ಹೇಳಿರೋದ್ರಿಂದ ಸಮಾಜ ಕಲ್ಯಾಣ ಇಲಾಖೆನೇ ಒಪ್ಕೊಂಡಿದೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕೃತವಾಗಿ ಹೇಳಿದೆ. ಈಗ ಆ ಆಡಳಿತ ಸುಧಾರಣೆ ಇಲಾಖೆ ಅದನ್ನೇ ಕೂಡ ಫಾಲೋ ಮಾಡುತ್ತೆ. ನೆಕ್ಸ್ಟ್, ಬ್ಯಾಕ್‌ಲಾಗ್ ಹುದ್ದೆಗಳ ವಿಶೇಷ ನೇಮಕಾತಿ ನಿಯಮಗಳ ತಿದ್ದುಪಡಿ ಮಾಡೋದ್ರ ಬಗ್ಗೆ ನಾನು ಆವಾಗಲೇ ಹೇಳಿದ್ದೆ. ಬ್ಯಾಕ್‌ಲಾಗ್ ಹುದ್ದೆಗಳು ಏನಿತ್ತು ಆ ಹುದ್ದೆಗಳಿಗೆ ಕೆಲವೊಂದು ತಿದ್ದುಪಡಿಗಳಾಗ್ತಾ ಇದೆ ಅಂತ ಕೂಡ ನಮ್ಮ ಚಾನೆಲ್ನಲ್ಲಿ ಹೇಳಿದ್ದೆ.
ಖಾಲಿ ಹುದ್ದೆಗಳ ನೇಮಕಾತಿ ನಿಯಮಗಳು ಎರಡ್ ಸಾವಿರದ ಒಂದನ್ನ ಪರಿಷ್ಕರಣೆ ಮಾಡೋದ್ರ ಮೂಲಕ ಪ್ರಥಮ ಆದ್ಯತೆ ವಯಸ್ಸು ಏನು ವಯಸ್ಸು ಇಪ್ಪತ್ತೊಂಬತ್ತರಿಂದ ನಲವತ್ತು ಮಾತ್ರ ಇತ್ತು. ಈಗ ಬ್ಯಾಕ್ಲಾಗ್ ಅಲ್ಲೂ ಕೂಡ ಐದು ವರ್ಷವನ್ನ ಏರಿಕೆ ಮಾಡಲಾಗಿದೆ. ಬ್ಯಾಕ್‌ಲಾಗ್ ಹುದ್ದೆಗಳಲ್ಲೂ ಕೂಡ ಅಧಿಕೃತವಾಗಿ ಐದು ವರ್ಷ ಹೆಚ್ಚಿಗೆ ಮಾಡಲಾಗಿದೆ. ಅದರಂತೆ ಮುಂದಿನ ಆದೇಶ ದಿನಗಳಲ್ಲಿ ಆದೇಶ ಹೊರಡಿಸಬಹುದು ಸರ್ಕಾರ ಇದಕ್ಕೆ. ಈಗ ಇಲ್ಲಿ ಉಪ ಸಮಿತಿಯಲ್ಲಿ ಆ ನಿರ್ಧಾರವನ್ನ ತಗೊಂಡಿದ್ರೆ ಇದಕ್ಕೆ ಪ್ರತ್ಯೇಕವಾಗಿ ಆದೇಶವನ್ನ ಹೊರಡಿಸುತ್ತೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ. ನೆಕ್ಸ್ಟ್ ಪ್ರತ್ಯೇಕವಾದಂತಹ ಒಂದು ಆದೇಶವನ್ನು ಹೊರಡಿಸುತ್ತೆ. ನೆಕ್ಸ್ಟ್ ಮುಂಬಡ್ತಿ ಬ್ಯಾಕ್‌ಲಾಗ್ ಹುದ್ದೆಗಳನ್ನು ಹೆಚ್ಚುವರಿ ರೋಸ್ಟರ್ ಬಿಂದುಗಳನ್ನ ಎದುರಾಗಿ ಪರಿಗಣಿಸಿದ ಎಲ್ಲಾ ಅರ್ಹ ಅಭ್ಯರ್ಥಿಗಳಿಗೆ ಮುಂಬಡ್ತಿ ನೀಡುವ ಕುರಿತು. ಇನ್ನು ಮುಂಬಡ್ತಿಗೂ ಕೂಡ ಈ ಏನಿದೆ ಹದಿನೈದು ಬಿಂದುಗಳು ಪರಿಶಿಷ್ಟರಿಗೆ ಏಳು ಬಿಂದುಗಳಿದೆ, ಅದೇ ರೀತಿ ಅದು ಕೂಡ ನಡೆಯುತ್ತೆ. ಹಾಗಾಗಿ ಅದರಲ್ಲೇನು ಸಮಸ್ಯೆ ಇಲ್ಲ. ಏನಾದ್ರೆ ಒಳ ಮೀಸಲಾತಿ ಏನಾದ್ರೆ ಮುಂಬಡ್ತಿಗೆ ಅಪ್ಲೈ ಆದ್ರೆ ಮೋಸ್ಟ್ಲಿ ಬಹುತೇಕ ಕಾಲಾನಂತರ ಇದು ಕೂಡ ಅಪ್ಲೈ ಆಗುತ್ತೆ. ನಮ್ಮ ಚಾನಲ್ ಅಲ್ಲಿ ಹೇಳ್ತಾ ಇದ್ವಿ, ಈಗಲೇ ನೋಡ್ಕೊಳ್ಳಿ. ಯಾಕೆಂದ್ರೆ ಇದು ಆರ್ಟಿಕಲ್ ಸಿಕ್ಸ್ಟೀನ್ ಫೋರ್ ಎ ಮತ್ತೆ ಸಿಕ್ಸ್ಟೀನ್ ಫೋರ್ ಬಿ ನಲ್ಲಿ ಉಲ್ಲೇಖ ಇರೋದ್ರಿಂದ, ಸಂವಿಧಾನಾತ್ಮಕವಾಗಿರೋದ್ರಿಂದ ಕೊಡ್ಲೇಬೇಕಾಗುತ್ತೆ. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಬರ್ಬೋದು. ನೆಕ್ಸ್ಟ್ ಮುಂಬಡ್ತಿ ಬ್ಯಾಕ್‌ಲಾಗ್ ಹುದ್ದೆಗಳನ್ನ ತಿಳಿಸುವ ಸಂಬಂಧಿಸಿದ ಹಾಲಿ ನೂರು ಬಿಂದುಗಳ ವೃತ್ತದಲ್ಲಿ ಪರಿಶಿಷ್ಟ ಜಾತಿಗೆ ಬಿಂದುಗಳ ಹದಿನೈದರಿಂದ ಇಪ್ಪತ್ತೇಳಕ್ಕೆ ಹೆಚ್ಚಿಸುವ ಬಗ್ಗೆ ಪರಿಶಿಷ್ಟ ಜಾತಿಗೆ ಹದಿನೇಳು ಮೀಸಲು ಬಿಂದುಗಳನ್ನು ಹೊರತುಪಡಿಸಿ ಸಚಿವ ಸಂಪುಟದ ಉಪಸಮಿತಿ ಅನುಮೋದನೆ ನೀಡುತ್ತಾ ಈ ಸಿಬ್ಬಂದಿ ಮತ್ತು ಆಡಳಿತ ಇಲಾಖೆಯಿಂದ ಸೂಕ್ತ ಆದೇಶ ಹೊರಡಿಸಲು ಸೂಚಿಸಲಾಗಿದೆ. ಈಗ ಪರಿಶಿಷ್ಟ ಜಾತಿಯವರಿಗೆ ಕೇವಲ ಹದಿನೈದು ಬಿಂದುಗಳನ್ನು ಮಾತ್ರ ಗುರುತಿಸಿದ್ರು ನೂರು ಬಿಂದುಗಳಲ್ಲಿ, ಅದನ್ನ ಇಪ್ಪತ್ತೇಳಕ್ಕೆ ಹೆಚ್ಚಿಸಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಅಂತಿಮವಾಗಿ ಮಾನ್ಯ ಕಾನೂನು ಸಚಿವರು ನಿರ್ಣಯಗೊಂಡ ವಂದನೆಗಳೊಂದಿಗೆ ಮುಗಿಸಿದ್ದಾರೆ. ಹಾಗಾಗಿ ನಾನು ಹೇಳೋದೊಂದು ಏನು ವಿಚಾರ ಅಂದ್ರೆ, ನೆಕ್ಸ್ಟ್ ಮುಂಬರುವಂತಹ ಎಲ್ಲಾ ಬ್ಯಾಕ್‌ಲಾಗ್ ಹುದ್ದೆಗಳಲ್ಲಿ ಐದು ವರ್ಷ ವಯೋಮಿತಿಯನ್ನ ಹೆಚ್ಚಿಸಲಾಗಿದೆ. ಮತ್ತೆ ಹಳೆಯ ರೋಸ್ಟರ್ ಬಿಂದುಗಳು ಏನಿದೆಯೋ ಅದೇ ರೋಸ್ಟರ್ ಬಿಂದುಗಳನ್ನ ಇವರು ಮುಂದುವರಿಸ್ತಾ ಬಂದಿದ್ದಾರೆ. ನೋಡ್ರಿ, ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರ ಸಹಿ ಮತ್ತು ಅವರ ಸೀಲು ಕೂಡ ಇಲ್ಲಿ ಇದೆ. ಇದು ಅಧಿಕೃತವಾದಂತಹ ಮಾಹಿತಿ ಎರಡನೇ ತಾರೀಕಲ್ಲಿ ಬಿಡುಗಡೆಯಾಗಿದೆ. ನೀವು ಕೂಡ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಬೋದು. Thank you, ಧನ್ಯವಾದಗಳು. ನಮ್ಮ ಚಾನಲನ್ನು ಈಗಲೇ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.